ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಯ್ ಫ್ರೆಂಡ್ಸ್, ನಿಮ್ಗೆಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಚೆನ್ನಾಗಿ ಮಜ್ಜಿಗೆ, ಪಾನಕ, ಕೋಸಂಬರಿ ತಿಂದ್ರಾ?
ಅವಕಾಶ ಮಾಡ್ಕೊಡ್ರಿ. ಯಾಕಂದ್ರೆ ಇದೇ 18ಕ್ಕೆ ಬರ್ತಿರೋ ಲೋಕಸಭಾ ಚುನಾವಣೆಯಲ್ಲಿ ಕ್ರಮ ಸಂಖ್ಯೆ 20. ಯಾಕಂದ್ರೆ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ಸುಮಾರು ಜನ sumalatha ಇದ್ದಾರೆ. ಆದ್ರಿಂದ ಕ್ರಮ ಸಂಖ್ಯೆ 20ಕ್ಕೆ ತಮ್ಮ ಮತ ಹಾಕಿ ನಿಮ್ ಸೇವೆ ಮಾಡೋ ಒಂದು ಅವಕಾಶ ಬಂದ್ರೆ ಕೆಲಸ ಮಾಡಕ್ ಕೊಡೋಣ ಏನಣ್ಣ, ದಯವಿಟ್ಟು ತಮ್ಮ ಮತ ಹಾಕಿ ಅಂತ ಎಲ್ಲರ ಹತ್ರ ತಲೆಬಾಗ್ ಬೇಡ್ಕೊಳ್ತೀನಿ. Thank you ಅಣ್ಣ.
ಬೋಲೋ ಭಾರತ್ ಮಾತಾಕ್ಕೆ, ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣಕ್ಕೆ, ಮಂಡ್ಯದ ಗಂಡ ಅಂಬರೀಷ್ ಅಣ್ಣಕ್ಕೆ, ಡಿ ಬಾಸ್ಗೆ. ದಯವಿಟ್ಟು ಸಾವಧಾನದಿಂದ ಇರಬೇಕು. ನಿಧಾನ ನಿಧಾನ. ರಾಮಣ್ಣ ರಾಮಣ್ಣ ಅಂತ ಹೇಳ್ಬೇಡಿ ಕಂದಯ್ಯ. ನಿಧಾನ. ಮೈಕ್ ಯಾರು ಎಳ್ದಾಕೊಡ್ಬೇಡಿ, ಇಬ್ಬರೇ ಸಾಕು. ಮೈಕ್ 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 ನಿಧಾನ ಮಗ, ನಿಧಾನ. ಸಾಕು, ಎಲ್ಲಿರ್ಲ ಮಗ, ಎಲ್ಲಿರ್ಲ ಮಗ, ಸಾಕು ಸಾಕು, ಇಳ್ಕರ್ಲ. ಆಯ್ತು ಬರ. challenging star darshan ಬಾಸ್ರವರು ಯಜಮಾನರು ನಿಮ್ ಕುರಿತು ಮಾತಾಡ್ತಾರೆ. ತಾಯನ್.
ಇದ್ದಾರೆ. ನಮ್ಮ ಅಮೂಲ್ಯವಾದ ಮತನ ಅವ್ರಿಗೆ ಹಾಕಿ ನಿಮ್ ಸೇವೆ ಮಾಡೋ ಒಂದು ಅವಕಾಶನ ಅವ್ರಿಗೆ ಮಾಡ್ಕೊಡ್ರಿ. ಅವ್ರ ಕ್ರಮ ಸಂಖ್ಯೆ ಬಂದು 20, sumalatha ಅಂಬರೀಶ್, ಕಳೆ ಉತ್ತಿರ ಚಿಹ್ನೆ. ನಾ ಇನ್ನೊಂದ್ಸಲಿ ಹೇಳ್ತೀನಿ, ಕ್ರಮ.
ಓಕೆ ಫ್ರೆಂಡ್ಸ್, ಇದಾಯ್ತು ಈ ಕ್ಷಣದ d boss updates. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ d boss ಅಂತ ಕಮೆಂಟ್ ಮಾಡಿ ತಿಳಿಸಿ. ಪಕ್ಕ ಡಿ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡ್ದ ವಿಡಿಯೋಗಂತೂ ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. Thank you.